ಚುನಾವಣೆಗಳು ಎರಡು ರೀತಿಯಲ್ಲಿ ನಡೀತವೆ. ಜನರಿಗೆ ಸೇವೆ ಮಾಡೋದು, ಇನ್ನೊಂದು ಭಾವನಾತ್ಮಕ ನಡೀತದೆ. ಎಷ್ಟು ಮಟ್ಟಿಗೆ ಹೋದ ಸತಿ MLA ಚುನಾವಣೆಯಲ್ಲಿ ಭಾವನಾತ್ಮಕ ಆಗಿದೆಯೋ ಗೊತ್ತಿಲ್ಲ, ಆದರೆ ಇಡೀ ರಾಜ್ಯದಲ್ಲಿ ಜನರಿಗೆ ಮುಂಚೆ ಭಾವನಾತ್ಮಕ ಇಲ್ಲಿ ಹಸುವಾಗಿತ್ತು ಎಲ್ಲರಿಗೂ. ಇಲ್ಲಿಗೆ ನೋಡ್ತಾ ಇದ್ರು, ಯಾರೂ ಇಲ್ಲಿಗೆ ನೋಡ್ತಾ ಇರಲಿಲ್ಲ. ನನಗನ್ಸುತ್ತೆ ಈ ಹಸು ಜಾಸ್ತಿ ಆದಾಗ ಜನರು ಅದನ್ನ ರೆಸ್ಪಾಂಡ್ ಮಾಡಿದ್ದಾರೆ. ಈ ಚುನಾವಣೆ ಆದಮೇಲೆ ಏನು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಾವು ವಿಶ್ವಾಸವನ್ನು ಉಳಿಸ್ಕೊಂಡಿದ್ದೀವಿ. ವಿಶ್ವಾಸವನ್ನು ತಗೊಳ್ಳೋದೇ ಕಷ್ಟ ರಾಜಕಾರಣಿಗಳು. ಇವತ್ತು ನಮ್ಮ ಸರ್ಕಾರ ಏನು ನುಡಿದಂತೆ ನಡೆದಿದ್ದೇವೆ ಅಂತ ಹೇಳಿದ್ದೀವಿ, ಅದು ಸುಮ್ಮನೆ ಭಾಷಣಕ್ಕೆ ಉಳಿದಿಲ್ಲ, ಅದನ್ನು ಅನುಷ್ಠಾನ ಮಾಡಿರೋದನ್ನ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವು ಮಾಡಿದ್ದೀವಿ. ಯಾರು ನಮಗೆ ಮತ ಹಾಕಿದ್ದಾರೆ, ಮತ ಹಾಕಿಲ್ಲ, ಯಾವ ಜಾತಿ ಎಲ್ಲಿ, ನಮ್ಮ MLAs ಎಲ್ಲಿದ್ದಾರೆ ಇಲ್ಲ, ಅದನ್ನೆಲ್ಲ ನೋಡೋಕ್ಕೆ ಹೋಗಲಿಲ್ಲ. ಇಡೀ ರಾಜ್ಯದಲ್ಲಿ ಮಾತು ಕೊಟ್ಟಂಗೆ ನಾವು ಮಧ್ಯ ಬಂದು, ನಾವು ನಮ್ಮ ಸರ್ಕಾರ ಬಂದಿದ್ದು ಮಧ್ಯ 3 ತಿಂಗಳು ಆದಮೇಲೆ ನಮ್ಮ ಸರ್ಕಾರ ಬಂತು. ಸುಮಾರು 33,000 ಕೋಟಿ ಈ ಮಾರ್ಚ್ ಎಂಡಿಗೆ 33,000 34,000 ಆಗ್ತದೆ, ಗೊತ್ತಿಲ್ಲ ನನಗೆ. 34,000 ಕೋಟಿಯನ್ನು ಇವತ್ತು ಬಡವರಿಗೆ ಏನು ಈ 5 ಗ್ಯಾರಂಟಿಗಳನ್ನು ಹೇಳಿದ್ವಿ, ಅದ್ರ ಮೇಲೆ ದುಡ್ಡು ಕೊಡ್ತಾ ಇದ್ದೀವಿ, ಅದು ನೇರವಾಗಿ ಹೋಗ್ತಾ ಇದೆ. ಅದ್ರ ಜೊತೆಗೆ ಈ ಸತಿ ಬಜೆಟಲ್ಲಿ 57,000 ಕೋಟಿ ಇವತ್ತು ಬಡವರ ಮಡಲಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಾವೇನು ಮಾತು ಕೊಟ್ಟಿದ್ದೀವಿ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಅದು ನನಗನ್ಸುತ್ತೆ ಎಲ್ಲ ಕುಟುಂಬದಲ್ಲೂ ಕೂಡ 91% ವಿಶೇಷವಾಗಿ ಎರಡು ಕಾರ್ಯಕ್ರಮಗಳು, ಗೃಹಲಕ್ಷ್ಮಿ ಮತ್ತು ಗೃಹ ಜ್ಯೋತಿ. ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಇದು ಭಾಳ ಬಡವ್ರ ಮನೆಗೆ, ಬಡವರಿಗೆ ಬೇರೆದಿದೆ. ಶಕ್ತಿ ಯೋಜನೆ ಇದೆ, ಅಕ್ಕಿ ಕೊಡೋ ಯೋಜನೆ ಇದೆ, ಅದೆಲ್ಲ ಇದಾವೆ. ಅದನ್ನ ನಾನು ಹೆಚ್ಚು ಚರ್ಚೆ ಮಾಡಲ್ಲ. ಅದು ಕೂಡ ಯಾರ್ಯಾರಿಗೆ ಅರ್ಹತೆ ಇದೆ ಅದು ಸಹಕಾರ ಆಗೇ ಆಗ್ತದೆ. ಆದರೆ ಗೃಹಜ್ಯೋತಿ, ಗೃಹಲಕ್ಷ್ಮಿ ಅನ್ನೋದು ನನಗಂತ ಅನಿಸುತ್ತೆ ಏನು ಆರ್ಥಿಕವಾಗಿ ಸಂಕಷ್ಟದಲ್ಲಿ ಹಣದ ಅವಶ್ಯಕತೆ, ಜೀವನವನ್ನು ಮಾಡ್ತಕ್ಕಂಥ ಅವಶ್ಯಕತೆ ಇತ್ತು, ಅವರಿಗೆ ಕೊಡ್ತಕ್ಕಂಥದ್ದು ನಾವು ಮಾಡ್ಕೊಂಡು ಹೋಗಿದ್ದೀವಿ. ಈ ಚುನಾವಣೆಯಲ್ಲಿ ನಾನು ದೇಶದ್ದು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ. ದೇಶದಲ್ಲೂ ಬದಲಾವಣೆ ಕಾಣಿಸ್ತಾ ಇದ್ದೀವಿ, ಇಲ್ಲ ಅಂತ ಹೇಳಲ್ಲ. ಆದರೆ ಮುಂದಿನ ದಿನಗಳಲ್ಲಿ ನೋಡೋಣ. ಆದರೆ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಕರಾವಳಿ ಭಾಗದಲ್ಲೂ ಕೂಡ ಜನರು ಬದಲಾವಣೆಯನ್ನು ಈ ಸತಿ ಮಾಡ್ತಾರೆ ಅಂಥೇಳಿ ವಿಶ್ವಾಸ ಇದೆ. ಆ ವಿಶ್ವಾಸ ನಮ್ಮ ಸರ್ಕಾರದ ಏನು ನಡವಳಿಕೆ ಇದೆ, ನಮ್ಮ ಸರ್ಕಾರ ಏನು ಕಾರ್ಯವೈಖರಿ ಇದೆ, ಅದ್ರ ಮೇಲೆ ಹೆಚ್ಚು ವಿಶ್ವಾಸದ ಮೇಲೆ ಮತ ಹಾಕ್ತಾರೆ ಅಂಥೇಳಿ ಚುನಾವಣೆ ಘೋಷಣೆ ಆಗಿದೆ. ನಮ್ಮ ಪಕ್ಷದಿಂದ geetha shivarajkumar ಅವ್ರನ್ನ ನಾನು ವಿಶೇಷವಾಗಿ ಶಿವಣ್ಣ ಅವರಿಗೆ ನಾನು ಪರ್ಸ್ನಲಾಗೂ ಕೂಡ ನಾನು ಪಕ್ಷದ ವತಿಯಿಂದ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೋದ ಸತಿ ನನಗೆ ಮಾತ್ರ ಚುನಾವಣೆಗೆ ಬರಬೇಕು ಅಂತ ಫಾರ್ the first time ಶಿವಣ್ಣವ್ರು ಯಾವಾಗಲೂ ಕೂಡ ಬಂದಿಲ್ಲ. JDSಲ್ಲಿ geetha shivarajkumar ಅವ್ರು ನಿಂತಾಗ ಧರ್ಮಪತ್ನಿ ಅವ್ರು ಹೋಗಬೇಕಾಗತ್ತೆ, ಅದಕ್ಕೆ ಹೋದರೆ ಹೊರತು ಅದಾದಮೇಲೆ ಯಾವತ್ತೂ ಕೂಡ ಯಾವುದೇ ಪಕ್ಷಕ್ಕೆ ಹೋಗಿರಲಿಲ್ಲ. ಹೋದ ಸತಿ ಚುನಾವಣೆಯಲ್ಲಿ ನನಗೆ ಬಂದರು, 1.5 ಗಂಟೆ ಮಾತ್ರ ನನಗೆ ಬಂದರು. ಆ ಸಂದರ್ಭದಲ್ಲಿ ಮಾನ್ಯ ಖಾರ್ಗೆ ಅವರು ಕೂಡ ಒಂದು ಕಾರ್ಯಕ್ರಮದಲ್ಲಿದ್ದರು. ಅದೇ ಕಾರ್ಯಕ್ರಮದಲ್ಲಿ ಮನವಿ ಮಾಡಿದರು, ಏನಾದ್ರು ಶಿವಣ್ಣವರೇ ನಮ್ಮ ಪಕ್ಷದ ಪರವಾಗಿ ಬೇರೆ ಅಭ್ಯರ್ಥಿಗಳಿಗೂ ಕೂಡ ನೀವೇನಾದರೂ ಹೋಗೋಕ್ಕಾಗ್ತದ ಅಂತ ಕೇಳಿದಾಗ ಅವರು ಒಪ್ಕೊಂಡು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೆ, ಶಿವಮೊಗ್ಗದಲ್ಲಿ ಗೋಪಾಲಕೃಷ್ಣ ಅವರು ಇರ್ಬೋದು, ಭೀಮಣ್ಣ ನಾಯಕರು ಇರ್ಬೋದು, ದಿನೇಶ್ ಗುಂಡೂರಾವ್ ಅವರು ಇರ್ಬೋದು, ಸಾಕಷ್ಟು ಜನರಿಗೆ ಮೈಸೂರಿಂದ ಬೀದರ್ವರೆಗೂ ಕೂಡ ಎಲ್ಲಿ ಅವರಿಗೆ ಇಷ್ಟ ಆಗಿರ್ತಕ್ಕಂಥ ಅವರು, ಯಾಕೆಂದರೆ ಎಲ್ಲ ಕಡೆಯೂ ಹೋಗೋಕ್ಕಾಗಲ್ಲ, ಅವರು ಎಲ್ಲೆಲ್ಲಿ ಹೋಗ್ಬೇಕನ್ನಿಸ್ತಾ ಇತ್ತು ಅಲ್ಲೆಲ್ಲದೂ ಕೂಡ ಅವ್ರು ಹೋಗಿ ಕ್ಯಾಂಪೇನ್ ಮಾಡಿದ್ದಾರೆ. ಅದಾದಮೇಲೆ ನನಗೆ ಮಾನ್ಯ ಸುರ್ಜೇವಾಲ್ ಅವರು ಒಂದು ದಿವಸ ಕೃತಜ್ಞತೆಗೆ ಹೇಳಕ್ಕೆ ಬಂದಾಗ geetha shivarajkumar ಅವ್ರನ್ನ, ಯಾಕೆಂದರೆ ಈಗ ಗೀತಕ್ಕವರು ಬಂದಿದ್ದಾರೆ, ಈಗ ನಾನು ಕೂಡ JDS ಅಲ್ಲಿದ್ದೆ, ಹೋದ ಸತಿ JDSಲ್ಲಿ ನಿಂತು ಈ ಕಡೆ ಭಾಗದಲ್ಲಿ ನಾನು ಕೂಡ ಮತವನ್ನು ತಗೊಂಡಿದ್ದೆ. ಆವಾಗ ಕಷ್ಟ, JDS ಪಕ್ಷ ಅಂದಾಗ ಕೆಲವರೆಲ್ಲ ಮತ ಹಾಕಲ್ಲ, ನಾನು ಯಾರು ಅಂತ ಐಡೆಂಟಿಫೈ ಮಾಡೋಕ್ಕೆ ಹೋಗೋದಿಲ್ಲ. And basically I think even Congress ಆ ಸಿದ್ಧಾಂತ ಇರೋರು ಮಾಡಲ್ಲ. ಯಾಕೆಂದರೆ ಇವತ್ತು JDS ಸ್ಥಿತಿ ನೋಡಿದರೆ ಗೊತ್ತಾಗುತ್ತೆ, ಜನರು ಅವತ್ತು ನನ್ನನ್ನು ಯಾಕೆ ಓಟ್ ಹಾಕಿಲ್ಲ ಅಂತ ಹೇಳಿದರೆ ಇವತ್ತಿನ ನಿರ್ಧಾರಗಳಿಗೆ. ಯಾಕೆಂದರೆ ಬಿ ಟೀಮ್ ಅಂತ ಕರ್ಸ್ಕೊಂಡಿರೋದು ಈಗ ಒರಿಜಿನಲ್ ಟೀಮ್ ಆಯ್ತು ಅಷ್ಟೇ, ಏನು JDS BJPಯ ಒರಿಜಿನಲ್ ಟೀಮ್ ಆಗಿದೆ. ಸೊ ಆ ನಿಟ್ಟಿನ ಮೇಲೆ ಮೋಸ್ಟ್ಲಿ ನನಗೆ ಆ್ಯಸ್ ಎ ಪರ್ಸನ್ ಹಾಕ್ತಾಯಿದ್ರು, ಬಟ್ ಪಕ್ಷ ಒಂದು ವ್ಯವಸ್ಥೆಯಲ್ಲಿ ಆ ಸಂದರ್ಭದಲ್ಲಿ ಬರಲಿಲ್ಲ. ಇವತ್ತು geetha shivarajkumar ಅವ್ರನ್ನ ಪಕ್ಷದ ವತಿಯಿಂದ ಎಲ್ಲರ ಸಹಕಾರದಿಂದ ಇವತ್ತು ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ವಿಶ್ವಾಸ ಇದೆ. ಘಟ್ಟದ ಮೇಲಂತೂ ಭಾಳ ತುಂಬ ಚೆನ್ನಾಗಿದೆ ವಾತಾವರಣ. ಘಟ್ಟದ ಕೆಳಗೂ ಕೂಡ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡ್ತಕ್ಕಂಥ ವಾತಾವರಣ ನೋಡಿದರೆ ನನಗನ್ಸುತ್ತೆ ಹಿಂದುತ್ವ ಇದನ್ನೆಲ್ಲ ಮೀರಿ ಅಭಿವೃದ್ಧಿಯ ಒಂದು ಚಿಂತನೆ ಮೇಲೆ ಸರ್ಕಾರಕ್ಕೆ ಒಂದು ವಿಶ್ವಾಸವನ್ನು ಇಟ್ಟು ಹೆಚ್ಚು ಸರ್ಕಾರವನ್ನು, ಮತ್ತು geetha shivarajkumar ಅವ್ರಿಗೆ ಅವರು ಕೂಡ ಆಸೆ ಇದೆ, ಏನಂತ ಹೇಳಿದರೆ ಒಂದು ಸತಿ ಸಂಸದರಾಗಿ ಧ್ವನಿಯಾಗಿ ಇರಬೇಕು ಅಂಥೇಳಿ. ಅದು ಅವಕಾಶ ಕೊಟ್ಟಾಗ ಮಾತ್ರ ಆಗ್ತದೆ, ಇಲ್ಲಾಂದರೆ ಭಾಳ ಕಷ್ಟ ಆಗ್ತದೆ. ಆದರೆ ಈ ಸತಿ ಅವ್ರು ಸಂಸದರಾಗಿ ಗೆದ್ದು ಹೋಗ್ತಾರೆ ಅಂಥೇಳಿ ವಿಶ್ವಾಸವನ್ನು ಕೂಡ ಇದೆ. ಹೆಚ್ಚು ಇವತ್ತು ಈ ಒಂದು 10 ದಿವಸದೊಳಗೆ ಡೆವಲಪ್ಮೆಂಟ್ ನೋಡಿದಾಗ ಸುಕುಮಾರ್ ಶೆಟ್ಟರು ಬಂದರು, ಮತ್ತು ಬೇರೆ ಬೇರೆಯವರು ಕೂಡ ಅವರೆಲ್ಲರೂ ಮಾತಾಡಿದ್ದಾರೆ. ಅವ್ರದೆಲ್ಲ ನೋಡಿದಾಗ ಈ ಕಡೆ ಭಾಗದಲ್ಲಿ ನಾನು ಹೇಳೋದು ಅದೆಲ್ಲ ನೋಡಿದಾಗ, ಮತ್ತು ಇಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡಿದಾಗ, ಮತ್ತು ಗೋಪಾಲ್ ಪೂಜಾರಿ ಅವರ ಶಕ್ತಿಯನ್ನು ನೋಡಿದಾಗ ನನಗನ್ಸುತ್ತೆ ಹೆಚ್ಚು ಮತ ಇಲ್ಲೂ ಕೂಡ ಲೀಡ್ ತೊಗೊಂಡು ಎಲ್ಲ ಕಡೆಯೂ ಕೂಡ 8ಕ್ಕೆ 8 MLA ಕ್ಷೇತ್ರದಲ್ಲೂ ಕೂಡ ನಾವು ಲೀಡ್ ತೊಗೊಳ್ತಕ್ಕಂಥ ವ್ಯವಸ್ಥೆನ ನಾನು ಮಾಡ್ತೀನಿ. 2009ರಲ್ಲಿ ಬಂಗಾರಪ್ಪಾಜಿಯವರು ಚುನಾವಣೆಗೆ ನಿಲ್ತಾರೆ ಕಾಂಗ್ರೆಸ್ಸಿಂದ, ರಾಘವೇಂದ್ರ ಅವರು ನಿಲ್ತಾರೆ, ಕರೆಕ್ಟಾ? ಅವ್ರು ಏನು ಸಾಧನೆ ಮೇಲೆ ಬಂಗಾರಪ್ಪ ಅವ್ರನ್ನ ಸೋಲಿಸಿದ್ರು? ಅವ್ರ ಅಪ್ಪನ ಹಣದಲ್ಲಿ ತಾನೆ, ಅವರಪ್ಪನ ಭ್ರಷ್ಟಾಚಾರ ಹಣದಲ್ಲಿ ತಾನೆ.
ಅವ್ರೇನೋ ಸಾಧನೆ ಮಾಡಿದ್ರಾ? You should give a chance. Now I tell you, Geetha Shivarajkumar ಅವರು 2014 ಮೇಲೆ ಸೋತ ಮೇಲೆ ದಿನ ಬಂದ್ಬಿಟ್ಟು ನಿಮ್ಮ ಎದುರುಗಡೆ ಬಂದು ಮೀಡಿಯಾದಲ್ಲಿ ಬರೋದಕ್ಕೆ ಘಟ್ಟದ ತಳಗಡೆ ಬಂದಿಲ್ಲ ಅವಳು, ಹಾರ್ಡ್ಲಿ ಬರಲಿಲ್ಲ ಅವಳು. ಆಮೇಲೆ ನಾವು ಇದ್ದಿದ್ದ ಪಕ್ಷ ವೆರಿ ಡಿಫಿಕಲ್ಟ್, ಭಾಳ ಕಷ್ಟದಲ್ಲಿ ನಾನೇ ಅಲ್ಲಿವರೆಗೂ ಹೇಳ್ಕೊಂಡು ಹೋಗಿದ್ದು ನಾನು. ಯಾವುದು 2018ರಲ್ಲಿ 17,000, ಮತ್ತೆ ಗ್ಯಾಪ್ ಬಂದ್ಬಿಡ್ತು. ಯಾಕೆಂದರೆ Hindutva was completely ruled by coastal belt especially and throughout India also. 70,000 ಅವಾಗೆಲ್ಲ ಮೋಸ್ಟ್ಲಿ ಸುಕುಮಾರ್ ಶೆಟ್ಟರ್ ಹತ್ಲಾಗಿದ್ರು ಇರಬೇಕು, ಅದೊಂದು ಬೇರೆ, ಅವ್ರದ್ದು ಬೇರೆ. ಅವಾಗ ನನಗೆ ಕಾಟ ಇದೆಲ್ಲ ಇದೆಲ್ಲ ಈಗ ಅವರಿಗೆ ಕಾಟ ಆಗಿ ಅವ್ರು ಈ ಕಡೆ ಬಂದ್ಬಿಟ್ಟಿದ್ದಾರೆ. ಯಾಕೆಂದರೆ ಅದು ಸರಿ ಆಗಲ್ಲ, ಅದು ಸಿಸ್ಟಮ್ ಅಲ್ಲ ಅಂತೇಳಿ. ಸೊ ನೀವು ಅದನ್ನು ಆಮೇಲೆ ನೀವು ರಾಘವೇಂದ್ರ ಅವ್ರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಒಂದು ಹೇಳಿ ನೋಡೋಣ.
ಸರ್, ಈಗ ರಾಜ್ಯದ ಸಂಸದರ ಪರ್ಫಾರ್ಮೆನ್ಸ್ ನೋಡಿದಾಗ ಇವ್ರು ಚೆನ್ನಾಗಿ ಬೆಟರ್ ಇದ್ದಾರೆ ಅನ್ನೋದು ಒಂದು ವರದಿ ಇದೆ.
ಅಲ್ಲ ಒಂದು ನಿಮಿಷ. No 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 I want no no ಯಾರೋ ಬರ್ದಿರೋ ವರದಿ ಅಲ್ಲ, ನಾವು ನೀವು ಮಾತಾಡೋಣ.
ನಾವು ಅದನ್ನ ಆಧರಿಸಿ ಹೇಳುದು. ನಾವು ಪರ್ಟಿಕ್ಯುಲರ್ ಹೇಳಲಿಕ್ಕೆ ಆಗೋದಿಲ್ಲ.
ಏನು ಹೇಳಿ ಒಂದು ಹೇಳಿ, ನಾನು ಒಂದರಲ್ಲೇ ಹೊಡೆದಾಕ್ತೀನಿ ಅವ್ರನ್ನ. ಹೊಡೆದಾಕ್ತೀನಿ ಅಂದರೆ ಇಶ್ಯೂಸಲ್ಲಿ. ಓಕೆ, ನಾನು because ಏನು ಗೊತ್ತಾ, ಈಗ ನಿನ್ನೆ ಭಾಷಣ ಮಾಡಿದ್ದಾರೆ, ಕೇಸ್ಗಳು ಹಾಕ್ತಾರೆ ಇವಾಗ ಎಲ್ಲ ಜಾತಿ ಧರ್ಮದ ಮೇಲೆ.
ಅದು ಕ್ಲಾರಿಟಿ ಇರೋದು.
ನಿನ್ನೆ ಭಾಷಣ ಮಾಡಿದ್ದಾರೆ ಮೋದಿಯವ್ರ ವೇದಿಕೆ ಮೇಲೆ. I think even he has to be ಲಾನ ಮುಂದೆ ಬರಬೇಕು. ಮೋದಿಯವರಾದ್ರೆ ಏನಂತೆ, ನಾನೇದ್ರೇನಂತೆ, ನೀವೇನಾದ್ರಂತೆ. ಬಟ್ ನಾನು ಹೇಳೋದು, ನೀವು ಅಭಿವೃದ್ಧಿ ಆಗಿದೆ ಅಂಥೇಳಿ ನೀವು ಡಿಜಿಟಲ್ ಬ್ಯಾನರಲ್ಲಿ ನೋಡಿದ್ದೀರಾ, ಅದು ಬೈಂದೂರಲ್ಲಿ ಮತ್ತು shivamogga ದಲ್ಲಿ ಹೋರ್ಡಿಂಗ್ಸಲ್ಲಿ ನೋಡಿದ್ದೀರಾ. ನೀವು ಎಷ್ಟು ಸತಿ ಬಂದು ಇಲ್ಲಿ ಕೆಲಸ ಮಾಡಿದಾರ್ರೀ? ಎಷ್ಟು ಜನರಿಗೆ ಭೂ ಹಕ್ಕನ್ನು ಕೊಡ್ಸೋದಕ್ಕೆ ಪಾರ್ಲಿಮೆಂಟಲ್ಲಿ ಒಂದು ದಿವಸ ಅವ್ರ ಧ್ವನಿ ಎತ್ತಿದ್ರೆ, ಒಂದು ದಿವಸ ಲಾಸ್ಟಿಗೆ ಒಂದು ಭಾಷಣ ಮಾಡ್ತಾರೆ ಈ 10 ವರ್ಷದೊಳಗೆ ಇಲ್ಲ 15 ವರ್ಷದೊಳಗೆ.
ಕೊರೋನಾ ಬಂದಾಗ ಒಂದು.
ಕೊರೋನಾ ಬಂದಾಗ ನಿನ್ನೆ ಭಾಷಣ ಹೊಡಿತಾರೆ. ಇವತ್ತು ದೇಶದ ಜನರೆಲ್ಲ ಜೀವ ಇರೋದು because of Modi ಅಂತೆ. ಯಾಕೆ ಮೋದಿಯವರು ತಮಟೆ ಹೊಡಿಬೇಕಾದ್ರೆ ದೀಪ ಆರಿಸ್ಬಿಟ್ಟು ದೀಪ ಹಾಕಿ ಅಂತ ಹೇಳಬೇಕಾದ್ರೆ ಅದರಂಥ ದಡ್ಡತನ ಒಬ್ಬರು ನರೇಂದ್ರ ಮೋದಿಯವರು ದೇಶದ ಪ್ರಧಾನಮಂತ್ರಿಯಾಗಿ ಹೆಂಗ್ರಿ ನೀವು ಕೊರೋನಾ ಸಂದರ್ಭದಲ್ಲಿ ಹೆತ್ತ ತಂದೆ ತಾಯಿಯವ್ರನ್ನ ಮಕ್ಕಳು ಹೋಗಿ ಸಮಾಧಿ ಮಾಡೋಕ್ಕೆ ಹೋಗಲಿಲ್ಲ. ಅದನ್ನು ಮುಸ್ಲಿಮ್ಸ್ ಅವ್ರು ಮಾಡಿದರು, ಹಿಂದೂಸ್ ಅವ್ರು ಮಾಡಿದರು, ಬೇರೆಯವ್ರು ಮಾಡಿದರು. ಸಾವನ್ನು ಹೋಗ್ಬಿಟ್ಟು ಒಳ್ಳೆ ಗೌರವವನ್ನು ಕೊಟ್ಟರು. ನೀವೇ ಮಾಧ್ಯಮದವ್ರು ಹೆಂಗೆ ಬೇಕು ಹಂಗೆ ತೋರಿಸಿದ್ರಿ. ಆ ಸಂದರ್ಭದಲ್ಲಿ ಎಲ್ಲಿದ್ರಂತ ಇವರು? ಈಗ ಭಾಷಣ ಹೊಡಿತಾರೆ ಪುಕ್ಷಟೆ, ವ್ಯಾಕ್ಸಿನ್ ಕೊಟ್ಟರು. ಯಾಕೆ ರಾಘವೇಂದ್ರ ಅವರು ಮನೇಲಿ ಮ್ಯಾನುಫ್ಯಾಕ್ಚರ್ ಮಾಡಿದ್ರಂತ, ಇಲ್ಲ ನರೇಂದ್ರ ಮೋದಿಯವರು ಅವ್ರ ಮನೇಲಿ ಮ್ಯಾನುಫ್ಯಾಕ್ಚರ್ ಮಾಡಿ. It's the duty of any government. ಮುಂಚೆ ಎಲ್ಲ ನಮಗೆಲ್ಲ ಇಲ್ಲೆಲ್ಲ ಕೊಡ್ತಾ ಇದ್ರಲ್ಲ, ಇಲ್ಲೆಲ್ಲ ಮಾರ್ಕ್ ಇದೆಯಲ್ಲ, ಈ ಕಾಲ್ರನೋ ಏನಕ್ಕೋ, ಅದು ವ್ಯಾಕ್ಸಿನ್ ಅಲ್ವೇ? ಅವಾಗ ಈ ದೇಶದೊಳಗೆ ಕರ್ನಾಟಕದ ಈ ದೇಶದೊಳಗೆ ಕಾಂಗ್ರೆಸ್ ಪಕ್ಷ ಇರಲಿಲ್ವೇ? ಇಲ್ಲೆಲ್ಲ ಕೊಟ್ಟಿದ್ದಾರೆ, ಇಲ್ಲೆಲ್ಲ ಮಾರ್ಕ್ ಇದೆ. ಅವಾಗ ಅದೆಲ್ಲ ಮರ್ತು ಬಿಟ್ವಾ ನಾವು? ಅದು ಹೆಂಗೆ ಮರಿತೀರಾ?
ಅದೇನು ಮಾಡಿತೀರಾ? ನಿಮ್ಮ ಟ್ಯಾಕ್ಸ್ ಅಮೌಂಟಲ್ಲಿ ಕೊಟ್ಟು ದುಡ್ಡನ್ನ ಅವ್ರು ಮಾಡಿದ್ದಾರೆ ಹೊರತು ನರೇಂದ್ರ ಮೋದಿಯವರು ತಗೊಂಡು ಬಂದ್ಬಿಟ್ರು ಅದೇಂಗೆ ಹೇಳ್ತೀರಾ ನೀವು? ಯಾಕೆ ಅಲ್ಲ, will you accept? ಬಾಲ್ಕನಿಗೆ ಹೋಗ್ಬಿಟ್ಟು ದೇಶದಲ್ಲಿ ಎಲ್ಲರಿಗೂ ಹೋಗ್ಬಿಟ್ಟು ತಟ್ಟೆನ ಡಮಾಲ್ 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 ಏನು ವೈರಸ್ ಓಡೋಗ್ಬಿಟ್ರು ಅಂತ. ಅದಾದಮೇಲೆ ನಮ್ಮನ್ನು ಕಾಡಿಸಿರೋದು. ಸಾವಿಗೆ ಯಾರು ಗ್ಯಾರಂಟಿ ರೀ? ಆಕ್ಸಿಜನ್ನಿಗೆ ಯಾರು ಗ್ಯಾರಂಟಿ? ಯಾರು ರಾಘವೇಂದ್ರ ಅವ್ರು ಉತ್ತರ ಕೊಟ್ಟರು ಅದಕ್ಕೆ? ಎಲ್ಲೋಗಿದ್ರಂತೆ ಇವರು? ಆಮೇಲೆ ಅಭಿವೃದ್ಧಿ ಅಂತ ಹೇಳಿದ್ರಿ. ಜಸ್ಟ್ ನನಗೆ ಹೇಳಿ, ಹೈವೇಸಾ? ಯಾಕೆ ಕಾಂಗ್ರೆಸ್ ಪಕ್ಷದವ್ರು ಇರ್ಬೇಕಾದ್ರೆ ಹೈವೇ ಆಗಿಲ್ವಾ? ರೋಡ್ಸ್ ಆಗಿಲ್ವಾ? ನಮ್ಮ ಈ ಕಡೆ ಭಾಗದ ಮೇಯ್ನ್ ಅಂಶ ನೀವು ತಿಳ್ಕೊಳ್ಳಿ, ಮಲೆನಾಡು ಭಾಗಿನ ಮೇಯ್ನ್ ಅಂಶ ಏನು ಅಂದರೆ ಅತಿಕ್ರಮಣ. ಇವತ್ತು ಕೂಡ ನೀವು ಹಕ್ಕುಪತ್ರ ಕೊಟ್ಟಿಲ್ಲ ನೀವು. ಆ ಕಡೆ ಭಾಗದಲ್ಲಿ ವಿಶೇಷವಾಗಿ ಎಲ್ಲಿ ಶಿವಮೊಗ್ಗದಲ್ಲಿ ಒಂದು ದಿವಸ ರಾಜ್ಯ ಸರ್ಕಾರದಿಂದ I have done about 18 or 20 meetings ಮಾಡಾಯಿತು. ಇದರಲ್ಲಿ ಸ್ಟೇಟ್ ಗೌರ್ಮೆಂಟ್ ತೊಂದರೆ ಇದೆ, ಸೆಂಟ್ರಲ್ ಗೌರ್ಮೆಂಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ. ಇಷ್ಟನ್ನು ಹ್ಯಾಂಡಲ್ ಮಾಡಬೇಕಾಗ್ತದೆ, ಕಾನೂನು ಬದಲಾವಣೆ ಮಾಡಬೇಕಾಗತ್ತೆ. ಜನರು ಇವತ್ತು ರೈತರು ಫಾರೆಸ್ಟ್ ಜಮೀನಲ್ಲಿ ಹೊಟ್ಟೆಪಾಡಿಗೆ ಜಮೀನು ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ಅವ್ರಿಗೆ ಏನು ರಕ್ಷಣೆ ಕೊಟ್ಟಿದ್ದಾರೆ? ಒಬ್ಬರಿಗೆ ಶರಾವತಿ ಸಂತ್ರಸ್ತರು, ನೀವೆಲ್ಲ ಇವತ್ತು ಬೆಳಕು ಕಾಣ್ತಾ ಇದ್ದಾರೆ ಅಂದರೆ ಶರಾವತಿಯಿಂದ ನಿಮ್ಮ ಮನೆ ಬೆಳಕಾಗ್ತಾ ಇದೆ. ಅವ್ರನ್ನ ಹೋಗ್ಬಿಟ್ಟು ಹಕ್ಕುಪತ್ರ ಕೊಟ್ಟಿರೋರನ್ನ ಬೊಮ್ಮಾಯಿಯವರು ಅಧಿಕಾರದಲ್ಲಿ ಇದ್ದಾಗ ಅದನ್ನ ಕ್ಯಾನ್ಸಲ್ ಮಾಡಿ ಮತ್ತೆ ಕೋರ್ಟಿಗೆ ಹಾಕ್ಬಿಟ್ಟು ಇವತ್ತು ಅಲ್ಲಿಸ್ತಾ ಇದ್ದಾರಲ್ಲ, ಇದಾ ಇವ್ರ ಸಾಧನೆ? ಡಿಜಿಟಲ್ ಬ್ಯಾನರಲ್ಲಿ ಬಂದ ತಕ್ಷಣ ನಾನು ಅದೇ ಹೇಳಿದ್ದು, ಡಿಫ್ರೆನ್ಸ್ ಏನು ಗೊತ್ತಾ? ಡಿಜಿಟಲ್ ಬ್ಯಾನರ್ ಹಾಕೊಳ್ತಾರೆ, ಪಬ್ಲಿಸಿಟಿ ತಗೋತಾರೆ. ಯಾಕೆ ಗೀತಕ್ಕವರು ಬೇರೆ ಬೇರೆ ನಾವು ಏನೇನು ನಮ್ಮ ಕಾರ್ಯಕ್ರಮ, ನಾನು ತುಂಬ ಕಾರ್ಯಕ್ರಮ ಅದಕ್ಕೆಲ್ಲ ಮೇನ್ ಕಾರಣಕರ್ತರೇ ಗೀತವರು. ಬಟ್ ಬಂದು ಭಾಷಣ ಮಾಡಲ್ಲ ಅವರು. ಅದು ಅಲ್ಲ, ಬೈಂದೂರಿಗೆ ಆಬ್ವಿಯಸ್ಲಿ ಬಂದಿಲ್ಲ, because ಅವಳು ಸೇರಿದ್ದೇ ಹೋದ ಸತಿ MLA election ಟೈಮಲ್ಲಿ JDSಇಂದ. ಅವ್ರು JDSಲ್ಲಿ ನಾನು 2 years ಮುಂಚೆ ಸೇರಿದೆ. ನಾನು ಮುಂಚೆ ಸೇರಿ OBC ಪ್ರೆಸಿಡೆಂಟಾಗಿ, ಇನ್ಚಾರ್ಜ್ ವೈಸ್ ಪ್ರೆಸಿಡೆಂಟಾಗಿ ಜವಾಬ್ದಾರಿ ಯಾವುದೋ ಒಂದು ಇದಕ್ಕೆ ಇಲ್ಲಿ ಅಶೋಕ್ ಅವ್ರು ಇದ್ದಾರೆ, ಅವ್ರದ್ದೆಲ್ಲ ಮುಗಿಸಿ ನಾನು ಹಗಲು ರಾತ್ರಿ ಎಲ್ಲ ದುಡ್ದು ಎಲ್ಲ ಮಾಡಿ ಕತ್ತೆ ಥರ ದುಡ್ದಿದ್ದಕ್ಕೆ ಇಷ್ಟು 50-45 ಸಾವಿರ ಲೀಡಲ್ಲಿ ಗೆದ್ದಿದ್ದಕ್ಕೆ ಇವತ್ತು ನನ್ನನ್ನು ಇಲ್ಲಿ ಕೂರಿಸಿದ್ದಾರೆ ಮಿನಿಸ್ಟ್ರಾಗಿ. ಜವಾಬ್ದಾರಿ ಹೆಚ್ಚಿದೆ. You can't just tell. Bangarappa ಅವರು ಸೋಲಿಗೆ ಏನು ಕಾರಣ? ಅವರ ಲಂಚದ ಹಣ. ರಾಘವೇಂದ್ರ ಅವ್ರದ್ದು ಏನೂ ಇರಲಿಲ್ಲ. So you should give a chance. ಅದನ್ನು ಹೋಗ್ಲಿಕ್ಕೆ ಮಾಡ್ತಾರೆ, ಅದನ್ನೇ ಹೋಲಿಕೆ ಮಾಡ್ತಾರೆ. BJP ಭಾಷಣ ಮಾಡಿ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ನಾವು ಬರೀ ಗ್ಯಾರಂಟಿಯಲ್ಲಿ ಹೊಡೆದು ಮುಗಿಸ್ತೀವಿ ಅವ್ರನ್ನ. ನಮ್ದು ಏನು ಗ್ಯಾರಂಟಿ ಇದೆಯಲ್ಲ ಹೊಡಿತಾರೆ. ಬಡವ್ರ ಮನೆಗೆ ನಾವು ಹೋಗಿದ್ದೀವಿ, ಬಡವ್ರ ಮನೆಗೆ ಸ್ಪಂದನೆ ಮಾಡಿದ್ದೀವಿ. ಅದನ್ನೆಲ್ಲ ಮುಖಂಡರು ಅಷ್ಟೇ, ಇಲ್ಲ ಸರ್ ಗ್ಯಾರಂಟಿ ವರ್ಕೌಟ್ ಆಗಿದೆ ಸರ್, ಬಡವ್ರಿಗೆ ಸ್ಪಂದನೆ ಆಗಿದೆ. ಇಲ್ಲ ಅಂದಿದ್ರೆ ಇವ್ರನ್ನ ಕೂರಕ್ಕೆ ಬಿಡ್ತಿದ್ರ ಜನರು? ರೋಡಲ್ಲಿ ಇಟ್ಕೊಂಡು ಹೊಡೆದು ಬಿಡೋರು ನಮಗೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.